ಸಮಸ್ತ ಕನ್ನಡ ಜನತೆಗೆ ಮೈತ್ರಿ ಜೀವನ ಕನ್ನಡದ ನಮಸ್ಕಾರಗಳು. ಇವತ್ತಿನ ದಿನ ನಾನು ತಗೊಂಡಿರೋ ಟಾಪಿಕ್ಕು ಎಲ್ಲರಿಗೂ, ಎಲ್ಲ ಪೇರೆಂಟ್ಸ್ಗೂ ತುಂಬ ಇಂಪಾರ್ಟೆಂಟಾಗಿ ತಿಳ್ಕೊಬೇಕಾಗಿರೋದು all about vaccinations babies and kids. Vaccination ಬಂದು ಎರಡು ರೀತಿ ಹಾಸ್ಪಿಟಲಲ್ಲಿ ಸಿಗುತ್ತೆ. ಒಂದು ಪ್ರೈವೇಟ್ ಹಾಸ್ಪಿಟಲಲ್ಲೂ ಸಿಗುತ್ತೆ, ಇನ್ನೊಂದು ಗೌರ್ಮೆಂಟ್ ಹಾಸ್ಪಿಟಲಲ್ಲೂ ಸಿಗುತ್ತೆ. ಪ್ರತಿ ಒಂದು ಮಗುಗೂ ಕೂಡ ಅವಶ್ಯಕವಾಗಿ, ಅತ್ಯವಶ್ಯಕವಾಗಿ ಹಾಕಿಸ್ಬೇಕಾಗಿರೋದು. ಏನೇನು ರೀಸನ್ಗೆ ನಾನು ಹಾಕಿಸ್ಬೇಕು ಮತ್ತು ಯಾವ್ದು ಆಪ್ಷನಲ್ ವ್ಯಾಕ್ಸಿನೇಷನ್ಸು, ಇದೆಲ್ಲ ನಾನು ಡಿಸ್ಕಸ್ ಮಾಡ್ತಾ ಹೋಗ್ತೀನಿ ಈ ವಿಡಿಯೋದಲ್ಲಿ. ದಯವಿಟ್ಟು ಈ ವಿಡಿಯೋ ನಿಮಗೆ ಇನ್ಫಾರ್ಮೇಟಿವ್ ಅನಿಸಿದ್ರೆ, ಇಷ್ಟ ಆದರೆ ದಯಮಾಡಿ ಲೈಕ್, ಕಮೆಂಟ್, ಶೇರ್ ತಪ್ಪದೆ ಮಾಡಿ. ಇದು ನನಗೆ ಸಪೋರ್ಟ್ ಮಾಡ್ದಂಗಿರುತ್ತೆ. ನೋಡೋಣ ಬನ್ನಿ ಇವಾಗ ರೀಸನ್ ಫಾರ್ ವ್ಯಾಕ್ಸಿನೇಷನ್ಸ್. ಈ ವ್ಯಾಕ್ಸಿನೇಷನ್ ಬಂದು ಏನು ರೀಸನ್ ಅಪ್ಪ ಅಂದರೆ, first of all save your baby's life. ಅಂದರೆ ನಾವು ನಮ್ಮ ಮಕ್ಳುಗಳನ್ನ ಲೈಫ್ನ, ಜೀವನ ಉಳಿಸೋದು ತುಂಬ ಅಮೂಲ್ಯವಾಗಿರುತ್ತೆ. ಯಾಕೆಂದರೆ ನಾವು ಅಷ್ಟು ಕಷ್ಟಪಟ್ಟು, ಅಷ್ಟು ಕನಸು ಕಟ್ಟಿ ಮಗುನ ಎತ್ತಿರ್ತೀವಿ. ಬೇಕು ಅಂದರೆ ನೋಡಿ, last ten years back, te means te not ten years ಅಂದರೆ ಸೋ ಫಾರ್ ನಮ್ಮ ಪೇರೆಂಟ್ಸ್ ಇದ್ದಾಗ ಅವ್ರಿಗೆ ಒಂದು ಐದು ಮಕ್ಕಳು, ಮೂರು ಮಕ್ಕಳು, ನಾಲ್ಕು ಮಕ್ಕಳು ಹೆತ್ರೂ ಉಳಿತಿದ್ದಿದ್ದು ಒಂದು. ಏಕೆಂದರೆ ಪ್ಲೇಗು, ಕಾಲ್ರಾ, ಮಲೇರಿಯಾ ಈ ಥರ ಎಲ್ಲ ಡಿಸೀಸ್ಗಳು ಜಾಸ್ತಿ ಬಂದು, ಮತ್ತು ಸೆನೆ ರೋಗ ಈ ಥರ ಎಲ್ಲ ಜಾಸ್ತಿ ಬರ್ತಿತ್ತು. ಅದರಿಂದ ಏನಾಗ್ತಿತ್ತು, ಬೇಬಿಗಳು ಎಷ್ಟು ಹುಡೋ ಸಂಖ್ಯೆ ಜಾಸ್ತಿ ಇತ್ತು, ಹಾಗೆ ಸಾಯೋ ಮಕ್ಳುಗಳ ಸಂಖ್ಯೆನೂ ಜಾಸ್ತಿ ಇತ್ತು. ಅದನ್ನ ತಡೆಗಟ್ಟಬೇಕು ಅಂತ ಗೌರ್ಮೆಂಟ್ ಕಡೆಯಿಂದ ರಿಸರ್ಚ್ ಮಾಡಿ ಈ ವ್ಯಾಕ್ಸಿನೇಷನ್ಸ್ನ ಎರಡೂ ಕಡೆನೂ ಪ್ರೊವೈಡ್ ಮಾಡ್ತಾರೆ, ಪ್ರೈವೇಟ್ ಮತ್ತು as well as the government. ಪ್ರತಿಯೊಂದು ಮಕ್ಳಿಗೂ ಬೇಕಿರುತ್ತೆ. ಮತ್ತೆ ಏನು ವ್ಯಾಕ್ಸಿನೇಷನ್ಸ್ನ ಗೌರ್ಮೆಂಟ್ ಡಿಕ್ಲೇರ್ ಮಾಡಿದೆ, ಅದು ತುಂಬ ರಿಸರ್ಚ್ ಮಾಡಿ ಮಾಡಿರೋದ್ರಿಂದ ಅದು ತುಂಬ ಎಫೆಕ್ಟಿವ್ ಆಗೂ ಇದೆ ಮತ್ತು ಸೇಫ್ ಆಗೂ ಇದೆ. ಯಾವುದೇ ಡೌಟ್ ಬೇಡ, ದಯವಿಟ್ಟು ಕೊಡಬೇಕಾಗಿರುತ್ತೆ. ಮತ್ತು ಇನ್ನೊಂದು ಅವೇರ್ನೆಸ್, ನಾವು ನಮ್ಮಲ್ಲಿ ನಮ್ಮ ಟ್ರೈಬಲ್ಸಲ್ಲಿ ನಾವು ಏನು ಜಾಗೃತೀಕರಣ ಮಾಡಬೇಕು. ಏಕೆಂದರೆ ಕೆಲವೊಬ್ಬರು ಏ ವ್ಯಾಕ್ಸಿನೇಷನ್ ಏನೋ ಆಪ್ಷನಲ್ಲು, ಇದೇನೋ ಏ ಬಿಟ್ಟಾಕು ಅಂತ ಯಾರು ನೆಗ್ಲೆಕ್ಟ್ ಮಾಡ್ತಾ ಇಲ್ಲ, ಅವ್ರಿಗೂ ಕೂಡ ದಯವಿಟ್ಟು ಹೇಳಿ ವ್ಯಾಕ್ಸಿನೇಷನ್ನ ಕೊಡಿ. ಯಾಕೆ ಅಂದರೆ ನಮ್ಮ ಜೊತೆಗೆ ಅವರು ಕೂಡ ಸುರಕ್ಷಿತವಾಗಿದ್ದರೆ, ಅವು ಕೆಲವೊಂದು ರೋಗಗಳು ಅಂಟು ರೋಗ ಇರುತ್ತೆ, ಈ ಅವ್ರಿಗೆ ಬಂದರೆ ಅದು ಮತ್ತೆ ನಮ್ಮ ಮಕ್ಳಿಗೂ ಬರುತ್ತೆ. ಅದೇ ಆ್ಯಸ್ ವೆಲ್ ಆಸ್ ನಾವು ಅವ್ರನ್ನೂ ಕೂಡ ಪ್ರೊಟೆಕ್ಟ್ ಮಾಡಿದ್ರೆ ಆವಾಗ ನಮ್ಮ ಸುತ್ತಮುತ್ತಲ ಜನನೂ ಚೆನ್ನಾಗಿರ್ತಾರೆ, ನಾವು ಚೆನ್ನಾಗಿರ್ಬೋದು. ಇದನ್ನೇ ಅವೇರ್ನೆಸ್ ಮಾಡಿದ್ರೆ ನಮ್ಮ ಟ್ರೈಬಲ್ಸ್ ಎಲ್ಲ ಚೆನ್ನಾಗಿರ್ಬೋದು ಸುತ್ತಮುತ್ತ ಅಂತ. ಮತ್ತು ಫ್ಯೂಚರ್ ಟೈಮ್ಸು ಮತ್ತು ಮನಿನ ಸೇವ್ ಮಾಡ್ಬೋದು. ಹೇಗೆ ಫ್ಯೂಚರ್ ಟೈಮ್ ಮತ್ತು ಮನಿನ ಸೇವ್ ಮಾಡ್ಬೋದು ಅಂದರೆ, ಏನಾದರೂ ಕಾಯಿಲೆ ಬಿದ್ದರೆ ಮಗು ಅದು ಎಷ್ಟು ಕ್ಯೂರ್ ಆಗ್ಲಿಕ್ಕೆ ಎಷ್ಟು ಟೈಮ್ ತಗೊಳುತ್ತೆ, ಮತ್ತೆ ಅದು ಸುಮ್ಮನೆ ಟೈಮ್ ತಗೊಳುತ್ತೆ ಅಲ್ಲ, ಅದಕ್ಕೆ ಎಕ್ಸ್ಪೆನ್ಸಸ್ ಕೂಡ ಕಾಸ್ಟ್ಲಿನೇ ಇರುತ್ತೆ. ಅದೆಲ್ಲವನ್ನು ನಾವು ಬೇರ್ ಮಾಡ್ಬೇಕಿರುತ್ತೆ. ಆ ಫ್ಯೂಚರಲ್ಲಿ ಬರೋ ಸಮಸ್ಯೆನ ನಾವು ಈಗಲೇ ಪ್ರಿವೆಂಟ್ ಆಗಿ ಈ ವ್ಯಾಕ್ಸಿನೇಷನ್ ಕೊಡೋದ್ರ ಮೂಲಕ ಮಗು ಶಕ್ತಿಯಾಗಿ ಸಾಮರ್ಥ್ಯವಾಗಿ ಬೆಳೆಯುತ್ತೆ. ಮತ್ತೆ ಹಾಗೆ ನಮಗೆ ಪ್ರಾಬ್ಲಮ್ ಇರಲ್ಲ, ಯಾವುದೇ ಸಮಸ್ಯೆನೂ ಬರಲ್ಲ, ಮಗು ಚೆನ್ನಾಗಿ ಬೆಳವಣಿಗೆ ಆಗುತ್ತೆ. ಅಂದ್ರೆ ನಾವು ಇದೆಲ್ಲ ಮಾಡೋದ್ರಿಂದ ಫ್ಯೂಚರ್ ಜನ್ರೇಷನ್ ಕೂಡ ಸೇವ್ ಮಾಡ್ಬೋದಿರುತ್ತೆ. ಅಂದ್ರೆ ನಾವು ನಮ್ಮ ಮಕ್ಳನ್ನ ಸೇವ್ ಮಾಡಿದ್ರೆ ನಮ್ಮ ಮಕ್ಳು ಎಷ್ಟು ಶಕ್ತಿ ಇಮ್ಯುನಿಟಿ ಇರುತ್ತೋ ಹಾಗೆ ಅವ್ರ ಮಕ್ಳು ಕೂಡ ಬರ್ ಜನ್ರೇಷನ್ ಬರುತ್ತೆ. ಇದು ತುಂಬಾ ಇಂಪಾರ್ಟೆಂಟು. ತಾನೇ ನಮ್ಮ ಫ್ಯೂಚರ್ ಜನ್ರೇಷನ್ನು ಕೂಡ ಪ್ರೊಟೆಕ್ಟ್ ಮಾಡ್ಬೋದಾಗಿರುತ್ತೆ ಈ ವ್ಯಾಕ್ಸಿನೇಷನ್ಸ್ ಮೂಲಕ. ಇಮ್ಯುನಿಟಿ ಬೂಸ್ಟರ್ಸ್ ಮತ್ತೆ ರೋಗ ನಿರೋಧಕ ಶಕ್ತಿಗಳನ್ನ ಒಳಗೊಂಡಿರುತ್ತೆ ವ್ಯಾಕ್ಸಿನೇಷನ್ಸು. ಮತ್ತೆ ಏನು ಅಡ್ವಾಂಟೇಜಸ್ ಪ್ರತಿಯೊಂದು ವ್ಯಾಕ್ಸಿನೇಷನ್ ಏನಕ್ಕೆಲ್ಲ ಹಾಕ್ತಾರೆ ಅಂತ ನಾನು ಹೇಳ್ತಾ ಹೋಗ್ತೀನಿ, ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಮೊದಲನೆಯದಾಗಿ B C G. B C G ಅನ್ನೋದು ತುಂಬಾ ಇಂಪಾರ್ಟೆಂಟು. ಯಾಕಪ್ಪ ಅಂದ್ರೆ ಬೇಬೀಸು ಬ್ಲ್ಯಾಡರ್ ಯೂರಿನ್ ಇನ್ಫೆಕ್ಷನ್ಸ್ ನ ತಡೆಗಟ್ಟುತ್ತೆ. ಆ ಬ್ಲ್ಯಾಡರ್ ರಿಲೇಟೆಡ್ ಏನೇ ಏನು ಕ್ಯಾನ್ಸರ್ ಅಂಶ ಇರುತ್ತೆ ಅದನ್ನ ಪ್ರೀಕ್ಯೂರ್ ಮಾಡುತ್ತೆ, ಇಮ್ಯುನಿಟಿನ ಅದು ಬಿಲ್ಡ್ ಮಾಡಿರುತ್ತೆ. O P V O P V ಅಂದ್ರೆ ಆಯ್ತು. ಇವಾಗ O P V O P V means oral polio ಡ್ರಾಪ್ಸ್ನ ನಾವು ವ್ಯಾಕ್ಸಿನೇಷನ್ನ ಹಾಕ್ಸೋದ್ರಿಂದ ಪ್ಯಾರಲಿಸಿಸ್ ಅಟ್ಯಾಕ್ ಆಗೋದನ್ನ ನಾವು ಪ್ರಿವೆಂಟ್ಲಿ ಕ್ಯೂರ್ ಮಾಡ್ತಿದ್ದೀವಿ, ಮತ್ತೆ ಅದನ್ನ ಪ್ರೊಟೆಕ್ಟ್ ಮಾಡ್ತಿದ್ದೀವಿ, ಪ್ಯಾರಲಿಸಿಸ್ ಯಾವುದೇ ಕಾರಣಕ್ಕೂ ಆಗಬಾರ್ದು ಅಂತ. ಹೆಪಟೈಟಿಸ್ ಬಿ ಹೆಪಟೈಟಿಸ್ ಬಿ ಅಂದ್ರೆ ಲಂಗ್ಸ್ ಕ್ಯಾನ್ಸರ್ನ ಪ್ರಿವೆಂಟ್ ಪ್ರೊಟೆಕ್ಟ್ ಮಾಡುತ್ತೆ, ಮತ್ತೆ ಲಂಗ್ಸ್ ಇಮ್ಯುನಿಟಿನ ಬೂಸ್ಟ್ ಮಾಡುತ್ತೆ. ಇದರಿಂದ ಬೇಬೀಸ್ಗೆ, ನ್ಯೂ ಬಾರ್ನ್ ಬೇಬೀಸ್ಗೆ ಆ ಲಂಗ್ಸ್ ಗ್ಯಾಂಡೀಸ್ ಬರೋದನ್ನ ಇದು ಪ್ರಿವೆಂಟ್ ಆಗಿ ಪ್ರೊಟೆಕ್ಟ್ ಮಾಡ್ಬೋದು. ಪ್ರೊಟೆಕ್ಟ್ ಶೀಲ್ಡ್ ತರ ವರ್ಕ್ ಆಗುತ್ತೆ ಹೆಪಟೈಟಿಸ್ ಬಿ ಅನ್ನೋದು. ಅವಾಗ ಅವ್ರಿಗೆ ಲೈಕ್ ಬರ್ತ್ ಇಮ್ಯುನಿಟಿ ಜಾಸ್ತಿ ಸಿಗುತ್ತೆ. ಟಿ ಟಿ ಇಂಜೆಕ್ಷನ್ಸ್ ಅಂದ್ರೆ ಈ T T tetanus oxygen vaccination, tetanus toxoid T T, ಇದನ್ನ ನಾವು ಬೇಬಿ ಒಳಗಡೆ ಅಂದ್ರೆ ತಾಯಿಯ ಹೊಟ್ಟೆ ಒಳಗಡೆ ಇರ್ಬೇಕಾದ್ರೇನೆ ಕೊಡೋದು. ಮತ್ತೆ ಮಗುಗಳಿಗೆ ಈ ಟಿ ಟಿ ಇಂಜೆಕ್ಷನ್ ಕೊಡ್ಸೋದ್ರಿಂದ ಜಾಯ್ ಲೈಕ್ ಪಿಟ್ಸ್ ಪಿಟ್ಸ್ ಬರೋದನ್ನ ನಾವು ಪ್ರಿವೆಂಟ್ಲಿ ಕ್ಯೂರ್ ಮಾಡ್ಬೋದು. ಅವಾಗಿನ ಕಾಲದಲ್ಲಿ ಜಾಸ್ತಿ ಪಿಟ್ಸ್ ಬರ್ತಿತ್ತು ಮಕ್ಳುಗಳಿಗೆ, ಇವಾಗ ಅದು ಆದಷ್ಟು ಅವಾಯ್ಡ್ ಆಗಿದೆ. ಯಾಕಪ್ಪ ಅಂದರೆ ಈ ಟಿ ಟಿ ವ್ಯಾಕ್ಸಿನೇಷನ್ಸಿಂದ.
D T W P, D T A P ಈ ಎರಡರಲ್ಲೂ ನಾವು ಇದನ್ನು ಕರಿತೀವಿ. ಇದು diphtheria tetanus and diphtheria tetanus ಪ್ಯಾರ್ ಪ್ಯಾರೋ ಪ್ಯಾರ್ಟಸ್. ಏನಪ್ಪ ಅಂದರೆ ಇದು ಮೇನ್ ಪ್ರಾಬ್ಲಮ್ ಮೂಗು ಮತ್ತು ಬಾಯಿ ನುಂಗಕ್ಕಾಗಲ್ಲ, ಮತ್ತು ಇದರಲ್ಲಿ ಕಂಟಿನ್ಯೂಸ್ ಕಾಫ್ ಬರುತ್ತೆ. ಇದರಿಂದ ನಾಯಿ ಕೆಮ್ಮು ಮತ್ತು ನಿಮೋನಿಯಾ ಏನಿರುತ್ತೆ ಅದನ್ನು ಪ್ರಿವೆಂಟ್ಲಿ ಕ್ಯೂರ್ ಮಾಡಲಿಕ್ಕೆ ಈ ವ್ಯಾಕ್ಸಿನೇಷನ್ನ ಪ್ರೊವೈಡ್ ಮಾಡಬೇಕಿರುತ್ತೆ. ತುಂಬಾ ಇಂಪಾರ್ಟೆಂಟ್. ಅಂದರೆ ಹಂಡ್ರೆಡ್ ಡೇಸ್ ಕೆಮ್ಮು ಹೇಗೆ ಹಂಡ್ರೆಡ್ ಡೇಸ್ ಬರಲ್ಲ, ಬಂದರೆ ಹೋಗಲ್ಲ ಅಂದರೆ ಆ ಕೆಮ್ಮನ್ನ ತಡ್ಕೊಳಕ್ಕಾಗಲ್ಲ ಮಕ್ಳುಗಳು, ದೊಡ್ಡವರು ಕೂಡ ತಡ್ಕೊಳಕ್ಕಾಗಲ್ಲ ಕಂಟಿನ್ಯೂಸ್ ಬ್ರೀತ್ಲೆಸ್ ಕೆಮ್ಮಬೇಕು ಅಂದರೆ. ಅದಕ್ಕೋಸ್ಕರ ಪ್ರಿವೆಂಟ್ಲಿ ಇದನ್ನ ವ್ಯಾಕ್ಸಿನೇಷನ್ನ ಪ್ರೊವೈಡ್ ಮಾಡಬೇಕಿರುತ್ತೆ ಬೇಬೀಸ್ಗೆ. M M R mumps rubella ಅಂದರೆ ಲೈಕ್ ಸಣ್ಣ ಸಣ್ಣ ಗುಳ್ಳೆಗಳು ಮತ್ತು ವೈಟ್ ಪ್ಯಾಚಸ್ ಥರ ಇರುತ್ತೆ. ಅದನ್ನು ಪ್ರಿವೆಂಟ್ಲಿ ಬೇಬೀಸ್ಗೆ ಬರೋದನ್ನ ತಡಿಬೇಕು ಅಂತ ಈ ವ್ಯಾಕ್ಸಿನೇಷನ್ನ ನಾವು ಪ್ರೊವೈಡ್ ಮಾಡೋದಿರುತ್ತೆ. ಆ ವೈಟ್ ಪ್ಯಾಚಸ್ ಥರ ಇರುತ್ತೆ. ಇನ್ the sense ಇದು ದಡಾರ ರಿಲೇಟೆಡ್ ಆಗಿರುತ್ತೆ. ಇನ್ನೊಂದೇನಪ್ಪ ಅಂದರೆ H I B. H I B ಎಷ್ಟು ಸಿವಿಯರ್ ಅಂದರೆ ಬೇಬೀಸ್ಗೆ ಫೀವರಿಂದ ಸ್ಟಾರ್ಟ್ ಆಗಿ ಅದನ್ನು ಕೋಮಾಗ ತಗೊಂಡೋಗುತ್ತೆ ಮತ್ತು ಬ್ರೈನ್ ರಿಲೇಟೆಡ್ ಡ್ಯಾಮೇಜ್ ಮಾಡುತ್ತೆ. ಅದರಿಂದ ಪ್ರೊಟೆಕ್ಟ್ ಮಾಡೋಕ್ಕೆ ಎಚ್ ಐ ಬಿನ ನಾವು ಬೇಬೀಸ್ಗೆ ಕೊಡಬೇಕಿರುತ್ತೆ. ತುಂಬಾ ಇಂಪಾರ್ಟೆಂಟು, because ಅವರಲ್ಲಿ ಜ್ವರನ ತಡ್ಕೊಳ್ಳೋ ಶಕ್ತಿ ಇರಲ್ಲ. ಆ ಜ್ವರ ಏನಾದರೂ ಕೋಮಾಗೋದ್ರೆ ಮತ್ತು ಬ್ರೈನ್ ಟ್ಯೂಮರ್ ಆದರೆ it will very very bad impact. Pneumonia, hepatitis ಥರದ್ದು ಕಾಯಿಲೆ ಕೂಡ ದಾರಿ ಮಾಡಿಕೊಡುತ್ತೆ. ಆಗ ಆ ಥರ ಆದಾಗ ಮಗು ಬದುಕಿದ್ದು ಬುದ್ಧಿಮಾಂದ್ಯ ಥರ ಆದರೆ ಅಪ್ಪ ಅಮ್ಮ ಅದು ಕಷ್ಟ ಯಾರಿಗೂ ಬೇಡ. ಅದಕ್ಕೋಸ್ಕರ ದಯವಿಟ್ಟು ದಯವಿಟ್ಟು ಆದಷ್ಟು ಹಂಡ್ರೆಡ್ ಪರ್ಸೆಂಟ್ ವ್ಯಾಕ್ಸಿನೇಷನ್ನ ಪ್ರೊವೈಡ್ ಮಾಡಿ. ಅದಕ್ಕೋಸ್ಕರ ನಾನು ಈ ವಿಡಿಯೋದ ಮೂಲಕ ನಿಮಗೆ ಕೇಳ್ಕೊತಾ ಇರೋದು. ಇನ್ನೊಂದೇನಪ್ಪ ಅಂದರೆ I P V,
Inactivated polio virus vaccine.
ಇದನ್ನು ಇಂಜೆಕ್ಷನ್ ಮೂಲಕ ಕೂಡ ಕೊಡ್ತಾರೆ. ಏನು ಓರಲಿ ಕೊಡ್ತಾ ಇದ್ರು, ಅದ ನಂತರ ಇಂಜೆಕ್ಷನ್ ಕೂಡ ಕೊಡ್ತಾರೆ. ರೋಟಾ ವೈರಸ್ ಅಂದರೆ ಇದು ಅತಿಸಾರ ಬೇದಿನ ಮಕ್ಕಳುಗಳಲ್ಲಿ ತಡೆಗಟ್ಟಕ್ಕೆ ಈ ರೋಟಾ ವೈರಸ್ ವ್ಯಾಕ್ಸಿನೇಷನ್ನ ಕೊಡ್ತಾರೆ. ವಿಟಮಿನ್ ಎ, ವಿಟಮಿನ್ ಎ ಅಂದರೆ ಎಲ್ಲರಿಗೂ ಗೊತ್ತಿರೋ ಥರ ಈ ಆಹಾರಗಳಲ್ಲಿ, ಪೌಷ್ಟಿಕ ಆಹಾರದಲ್ಲಿ ಸಿಗಬೇಕು. ಆದರೆ ಎಲ್ಲರ ಮನೆಯಲ್ಲೂ ಎಲ್ಲರಿಗೂ ಪೌಷ್ಟಿಕ ಆಹಾರ ಸಿಗುತ್ತೆ ಅಂತ ಹೇಳಕ್ಕಾಗಲ್ಲ. ಮೀನ್ಸ್ ಲೋಗೆ ಹೈ ಪ್ರಾಬ್ಲಮ್ ಅವಾಯ್ಡ್ ಮಾಡ್ಬೋದು. ಅವರು ಇಮ್ಯುನಿಟಿಲಿ ಚೆನ್ನಾಗಿ ಬೂಸ್ಟ್, ಇಮ್ಯುನಿಟಿ ಬೂಸ್ಟ್ ಆಗುತ್ತೆ ವಿಟಮಿನ್ ಎ ಇಂದ. I related ಯಾವುದೇ ಪ್ರಾಬ್ಲಮ್ಸ್ ಅವ್ರಿಗೆ ಕಾಣಲ್ಲ, ಕಂಡು ಬರಲ್ಲ ಫ್ಯೂಚರಲ್ಲಿ. ಅದು ಒಂದು ಇಂಪಾ ಮೇನ್ ಇಂಪಾರ್ಟೆಂಟ್ ಇಂಟೆನ್ಷನ್ ಇರುತ್ತೆ. ಜಾಪನೀಸ್ ಎನ್ಸೆಫಲೈಟಿಸ್ ಇದು ಸೊಳ್ಳೆ ಮೂಲಕ ಹರಡೋ ರೋಗನ ತಡೆಗಟ್ಟಲು ಹೆಲ್ಪ್ ಮಾಡುತ್ತೆ ಈ ವ್ಯಾಕ್ಸಿನೇಷನ್ಸ್ ಬಂದು. ಅಂದರೆ ಈ ಆ ಸೊಳ್ಳೆಗಳ ಮೂಲಕ ಹರಡೋ ರೋಗಗಳು ಬಂದು ಜಾಸ್ತಿ ಈ ಕೊಡಗು ಸೈಡು ಮತ್ತು ಊಟಿ ಈ ಥರ ಏನು ಜಾ ಮಡಿಕೇರಿ ಈ ಥರ ಸೈಡಲ್ಲಿ ಜಾಸ್ತಿ ಬರೋ ಸಾಧ್ಯತೆಗಳಿರುತ್ತೆ. ಪ್ಲೇಸಲ್ಲಿ ಜಾಸ್ತಿ ಇರೋದ್ರಿಂದ ಇದು ಬಂದು ಆ ಪ್ಲೇಸಿಗೆ ಅನುಗುಣವಾಗಿ ವ್ಯಾಕ್ಸಿನೇಷನ್ಸ್ನ ಪ್ರೊವೈಡ್ ಮಾಡ್ತಾರೆ ಜಾಪನೀಸ್ ಎನ್ಸೆಫಲೈಟಿಸ್. ಮತ್ತು ಲೀಸ್ಟ್ ಆಫ್ ಆಪ್ಷನಲ್ ವ್ಯಾಕ್ಸಿನೇಷನ್ಸ್ ಬಗ್ಗೆ ಹೇಳೋದಾದರೆ ಟಿ ಸಿ ವಿ ಬರುತ್ತೆ, ಅಂದರೆ typhoid related vax vaccination pre cure ಇದನ್ನು ಪ್ರೊವೈಡ್ ಮಾಡ್ತಾರೆ. ಇದು ಕಲುಷಿತವಾದ ಆಹಾರ ಮತ್ತು ನೀರನ್ನು ಸೇವನೆ ಮಾಡೋದ್ರಿಂದ ಆ ಈ ಟೈಫಾಯ್ಡ್ ಬರೋದಿರುತ್ತೆ. ಅದರಿಂದ ಕ್ಯೂ ಪ್ರಿವೆಂಟ್ಲಿ ಕ್ಯೂರ್ಗೋಸ್ಕರ ಈ ಆಪ್ಷನಲ್ ವ್ಯಾಕ್ಸಿನೇಷನ್ಸ್ನ ಪ್ರೊವೈಡ್ ಮಾಡ್ತಾರೆ. ಎಚ್ ಪಿ ವಿ ಮಂತ್ ಇದು ಬಂದು ಜೆನೆಟಿಕಲಿ ಬರುತ್ತೆ ಅಥವಾ ಜೆನೆಟಿಕಲಿ ಇದು ಬರುತ್ತೆ ಅಂತ ಹೇಳ್ತಾರೆ. ಬಟ್ ಯಾರೇ ಆಗಿರಲಿ ಈ ಟ್ವೆಲ್ ಇಯರ್ಸ್ ಒಳಗಡೆ ಇರೋ ಹೆಣ್ಮಕ್ಳುಗಳಿಗೆ ಗೌರ್ಮೆಂಟ್ ಕಡೆಯಿಂದ ಫ್ರೀ ವ್ಯಾಕ್ಸಿನೇಷನ್ ಕೊಡ್ತಾರೆ. ಇದು ಕ್ಯಾನ್ಸರ್ ಪ್ರೀ ಕ್ಯೂರ್ ವ್ಯಾಕ್ಸಿನೇಷನ್ಸ್ ಅಂತ ಹೇಳ್ಬಿಟ್ಟು ಪ್ರೀ ಪ್ರಿಕಾಷನರಿ ವ್ಯಾಕ್ಸಿನೇಷನ್ಸ್ ಅಂತ ಹೇಳ್ತು ಹೇಳಿ ಇದು ಮೇನ್ ಇಂಟೆನ್ಷನ್ನು. ದಯವಿಟ್ಟು ದಯವಿಟ್ಟು ಯಾರೆಲ್ಲ ಹೆಣ್ಮಕ್ಳುಗಳಿರ್ತಾರೆ ಅವರು ಬಿಫೋರ್ ಮೆಚ್ಯೂರ್ ಋತುಮತಿ ಆಗೋ ಮೊದಲು ಈ ವ್ಯಾಕ್ಸಿನೇಷನ್ಸ್ನ ಗೌರ್ಮೆಂಟ್ ಕಡೆಯಿಂದ ತೆಗೆದುಕೊಳ್ಳಿ. ಅವರಿಗೆ ಫ್ರೀ ಆಫ್ ಕಾಸ್ಟ್ ಇರುತ್ತೆ, ಒಂದು ಅಡ್ವಾಂಟೇಜ್ ಇರುತ್ತೆ, ನಾವು ಪ್ರೊಟೆಕ್ಟ್ ಮಾಡ್ದಂಗಿರುತ್ತೆ ಹೆಣ್ಮಕ್ಳುಗಳನ್ನ ಎಸ್ಪೆಷಲಿ. ಇದ್ರ ಬಗ್ಗೆ ತುಂಬ ಜನಕ್ಕೆ ಅವೇರ್ನೆಸ್ ಇಲ್ಲ ಈಗಲೂ ಕೂಡ. ದಯವಿಟ್ಟು ತಿಳಿಸ್ಕೊಡಿ ಹೇಗೆ. One of the optional, but ಹೆಣ್ಮಕ್ಳು ಇರೋ ಮನೇಲಿ ತುಂಬ important. P C V vaccinations ಹೇಗೆ ವರ್ಕ್ ಆಗುತ್ತೆ ಅಂದರೆ ಒಂದು ಇಪ್ಪತ್ತ್ಮೂರು ವೈರಸ್ಗಳಿಂದ ಮಕ್ಕಳುಗಳನ್ನ ಪ್ರೊಟೆಕ್ಟ್ ಮಾಡೋದಾಗಿರುತ್ತೆ. ನ್ಯೂಮೋನಿಯಾ, ಬ್ಲಡ್ ರಿಲೇಟೆಡ್ಸ್ ಇನ್ಫೆಕ್ಷನ್ಸ್ದಿಂದ ಇದನ್ನ ಇದು ಪ್ರೊಟೆಕ್ಟ್ ಮಾಡುತ್ತೆ. Influenza H one N one means ಇದು ಎಸ್ಪೆಷಲಿ ಈ ಚಳಿಗಾಲ ಮಳೆಗಾಲದಲ್ಲಿ ಮಕ್ಕಳುಗಳಿಗೆ ಜ್ವರ, ಫೀವರ್ ಫೀವರ್ ಮತ್ತು ಕೆಮ್ಮು ಇದರಿಂದ ಪ್ರೊಟೆಕ್ಟ್ ಮಾಡಲಿಕ್ಕೆ ಈ ವ್ಯಾಕ್ಸಿನೇಷನ್ನ ಪ್ರೊವೈಡ್ ಮಾಡಿರ್ತಾರೆ. ಇದು ಕೆಲವೊಬ್ಬರು ತುಂಬ ಕೆಲವೊಂದು ಪ್ರದೇಶದಲ್ಲಿ ಇದು ತುಂಬಾ ಕಂಪಲ್ಸರಿ ಆಗಿದೆ, ಕೆಲವು ನಾರ್ಮಲ್ ಪ್ಲೇಸಲ್ಲಿ ಇದು ಆಪ್ಷನಲ್ ಆಗಿದೆ. ದಯವಿಟ್ಟು ಎಲ್ಲ ಥರದ್ದು ವ್ಯಾಕ್ಸಿನೇಷನ್ ಕೊಡಿಸಿದ್ರೆ ಬೆಟರು. ಯಾವಾಗ ಎಲ್ಲಿ ನಾವು ಟ್ರಾವೆಲ್ ಮಾಡ್ತೀವಿ, ಎಲ್ಲಿ ಸ್ಟೇ ಆಗ್ತೀವಿ ಅಂತ ಗೊತ್ತಿರಲ್ಲ, ಅದಕ್ಕೋಸ್ಕರ. ಮತ್ತೆ ವ್ಯಾರಿಸೆಲ್ಲ, ವ್ಯಾರಿಸೆಲ್ಲ ಅಂದರೆ ಚಿಕನ್ ಪಾಕ್ಸ್ ಮೀನ್ಸ್ ಅಮ್ಮ ಬಂತು ಮಕ್ಕಳಿಗೆ ಅಂತ ಹೇಳ್ತಾರೆ. ಇದನ್ನ ಈ ವ್ಯಾರಿಸೆಲ್ಲ ವ್ಯಾಕ್ಸಿನೇಷನ್ ಹೇಗೆ ವರ್ಕ್ ಆಗುತ್ತೆ ಅಂದರೆ ಅದು ಮಗುಗಳಿಗೆ ಆ ಅಮ್ಮ ಬರೋದು ಏನು ಬೇಬೀಸ್ಗಳಿಗೆ ಆ ತ್ರೀ ಡೇಸ್ ಪೇಯ್ನು, ಆ ಮುಖ ಎಲ್ಲ full body top to bottom allergy ಥರ ಆಗೋದು, ಇದೆಲ್ಲ ತಡಿಬೋದಿರುತ್ತೆ ಈ ವ್ಯಾರಿಸೆಲ್ಲ ಕೊಡೋದ್ರಿಂದ. ಇನ್ನೊಂದೇನಪ್ಪ ಅಂದ್ರೆ ನ್ಯಾಚುರಲಿ ಒಂದ್ಸರಿ ಮ ಬಂದ ಮಕ್ಳುಗಳಿಗೆ ನೆಕ್ಸ್ಟ್ ಟೈಮ್ ಬರಲ್ಲ, ಅದು ಇಮ್ಯುನಿಟಿ ಬೂಸ್ಟ್ ಆಗುತ್ತೆ, ಇಂಟರ್ನಲ್ಲಿ ಬಾಡಿ ಸ್ಟ್ರಾಂಗ್ ಆಗುತ್ತೆ ಅಂತಾರೆ. ಅದು ಅಪ್ ಟು your wish. ನಾನು ಎಷ್ಟು ಪ್ರಮಾಣದಲ್ಲಿ ಡೋಸ್ ಕೊಡಬೇಕು ಅಂತ ನೀವು ಜಾಸ್ತಿ ತಲೆ ಕೆಡಿಸ್ಕೊಬೇಡಿ. ಪ್ರತಿ ಒಂದು ಅಂದರೆ ಗೌರ್ಮೆಂಟ್ ಹಾಸ್ಪಿಟಲಲ್ಲಿ ಡೆಲಿವರಿ ಆಗೋರು ಟೆನ್ಷನ್ ಆಗಬೇಡಿ, ನಿಮಗೆ ತಾಯಿ ಕಾರ್ಡ್ ಅಂತ ಸಿಕ್ಕೇ ಇರುತ್ತೆ ಎಲ್ಲರಿಗೂ, ಪ್ರತಿಯೊಬ್ಬರಿಗೂ ತಾಯಿ ಕಾರ್ಡ್ ಫೆಸಿಲಿಟೀಸ್ ಅದಕ್ಕೆ ಗೌರ್ಮೆಂಟ್ ಕೊಟ್ಟಿರೋದು. ಯಾಕೆ ಅಂದರೆ ಅವರು ಡೆಲಿವರಿ ಫೆಸಿಲಿಟೀಸ್ ತಗೋತಾರೋ ಬಿಡ್ತಾರೋ, ಬಟ್ ವ್ಯಾಕ್ಸಿನೇಷನ್ಸ್ಗೆ ಹೆಲ್ಪ್ ಆಗುತ್ತೆ. ಅಪ್ ಟು ಫೈವ್ ಇಯರ್ಸ್ವರೆಗೆ ಎಲ್ಲ ವ್ಯಾಕ್ಸಿನೇಷನ್ ಇದೆ, ಅದು ಗೌರ್ಮೆಂಟ್ ಕಡೆಯಿಂದ ಫ್ರೀ ಸಿಗುತ್ತೆ ಎಲ್ಲ ಥರದ ವರ್ಗದವರಿಗೂ ಕೂಡ. ಅದು ಮೇನ್ ಇಂಟೆನ್ಷನ್. ಮತ್ತೆ ಇನ್ನು ಪ್ರೈವೇಟ್ ಹಾಸ್ಪಿಟಲಲ್ಲಿ ಯಾರೆಲ್ಲ ಡೆಲಿವರಿ ಆಗ್ತೀರಾ ಅವರು ಕೂಡ ಅಷ್ಟೇ ಟೆನ್ಷನ್ ಆಗಿರೋಂಗಿಲ್ಲ. ಹಾಸ್ಪಿಟಲ್ ಕಡೆಯಿಂದ ನಿಮಗೆ ಒಂದು ವ್ಯಾಕ್ಸಿನೇಷನ್ಸ್ ಬುಕ್ಲೆಟ್ ಅಂತ ಕೊಡ್ತಾರೆ. ಡಿಪೆಂಡ್ಸ್ ಅಪಾನ್ ನಿಮ್ಮ ಕಾಸ್ಟ್ ಪ್ರಕಾರ ಅವರು ಪ್ರತಿಯೊಂದು ಮೆನ್ಷನ್ ಮಾಡ್ಕೊಡ್ತಾರೆ. ಇಲ್ಲ ಅಂದರೆ just vaccinations weeks months mention ಮಾಡಿಬಿಟ್ಟು ನಿಮ್ಮ ನಿಮ್ಮ ಡೀಟೇಲ್ಸ್ ಮತ್ತು ನಿಮ್ಮ ಬೇಬಿ ಡೀಟೇಲ್ಸ್ ಹಾಕ್ಬಿಟ್ಟು ನಿಮ್ಗೆ ಒಂದು ಬುಕ್ಲೆಟ್ ಕೊಡ್ತಾರೆ. ಅದ್ರ ಪ್ರಕಾರ ನೀವು ಹೋಗಿ ವ್ಯಾಕ್ಸಿನೇಷನ್ಸ್ನ ಹಾಕ್ಸ್ಕೋಬೋದಿರತ್ತೆ. ನನಗೆ ಇದೆರಡು ಆಪ್ಷನ್ ಎಲ್ಲೋ ಇಟ್ಬಿಟ್ಟಿದ್ದೀನಿ, ಮರ್ತೋಗಿದೆ, ನಂಗೆ ಇವಾಗ ಇಮಿಡಿಯೇಟಾಗಿ ಬೇಕು ಅಂತಂದರೆ ನಾನು ಒಂದು ಫುಲ್ಲು ಯಾವ್ಯಾವ ಮಂತ್ ವೈಸು ಮತ್ತು ಇಯರ್ ವೈಸು ಕಂಪಲ್ಸರಿ ವ್ಯಾಕ್ಸಿನೇಷನ್ ಹಾಕಬೇಕು ಅಂತ ಇರುತ್ತೆ. ಅದನ್ನು ನಾನು ನಾನು ಕೂಡ ರಿಸರ್ಚ್ ಮಾಡಿ ಡೌನ್ಲೋಡ್ ಮಾಡಿಟ್ಟಿದ್ದೀನಿ. ಅದನ್ನು ನಿಮ್ಗೆ ಪ್ರೊವೈಡ್ ಮಾಡ್ತೀನಿ ನೋಡಿ. ಇದನ್ನು ಸ್ಕ್ರೀನ್ಶಾಟ್ ಆದರೂ ತಗೊಳ್ಳಿ ಅಥವಾ ನೀವು ಡೌನ್ಲೋಡ್ ಮಾಡಿ ಕೂಡ ಇಟ್ಕೋಬೋದು. ನಾನು ಲಿಂಕ್ ಬೇಕಾದರೆ ನಾನು ಡಿಸ್ಕ್ರಿಪ್ಷನ್ಸಲ್ಲಿ ಹಾಕಿರ್ತೀನಿ ನಿಮಗೋಸ್ಕರ. Differentiate between the pain and painless vaccinations. ಇದು up to the opinions of the parents. ಪೇರೆಂಟ್ಸಿಗೆ ಬಿಡ್ತೀನಿ ನಾನು ಇದನ್ನು. ನನ್ನ ಪ್ರಕಾರ ಏನಪ್ಪ ಅಂದರೆ ಪೇಯ್ನ್ ವ್ಯಾಕ್ಸಿನೇಷನ್ಸ್ನ ಕೊಡಿಸಿದ್ರೆ ಒಳ್ಳೆಯದು. ಅವ್ರಿಗೆ ಇಂಟರ್ನಲಿ ಇಮ್ಯುನಿಟಿ ಬೂಸ್ಟ್ ಮಾಡುತ್ತೆ, ಅದು ಲಾಂಗ್ ಲೈಫ್ ಬರುತ್ತೆ. ಇದು ಗೌರ್ನಮೆಂಟ್ ಮೂಲಕ ಪೇಯ್ನ್ ವ್ಯಾಕ್ಸಿನೇಷನ್ನೇ ಸಿಗುತ್ತೆ. ಪೇಯ್ನ್ಲೆಸ್ ಬೇಕು ಅಂದರೆ ಕಾಸ್ಟು ಹೈ ಇರುತ್ತೆ, depends upon the parent pocket value, it will take a call. Okay, ಅದು ಕಾಸ್ಟು ಕೂಡ depends upon the hospital wise ಹೋಗುತ್ತೆ. Without painless, with painful vaccination is more effective compare to the without pain vaccination. ಮಗು ಅಳುತ್ತೆ, ಜ್ವರ ಬರುತ್ತೆ ನಿಜ. ಹಾಗಂತ ನಾನು ಮಗುಗೆ ಜ್ವರನೇ ಬರ್ದಂಗೆ ನಾವು ಯಾವಾಗಲೂ ಕಂಟ್ರೋಲ್ ಮಾಡೋಕ್ಕಾಗಲ್ಲ ಅಲ್ಲ. ಬರ್ತೀಯೋ ಗೌರ್ನಮೆಂಟ್ ಬೇರ್ ಮಾಡಬಹುದು, ಅಷ್ಟನ್ನು ಪ್ರೊವೈಡ್ ಮಾಡಲಿಕ್ಕೆ ಹೆಲ್ಪ್ ಮಾಡ್ತು. ಏನು ಆಪ್ಷನಲ್ ಬಿಟ್ಟಿದೆ ಅಂದರೆ ಅದು ಡಿಪೆಂಡ್ಸ್ ಅಪಾನ್ ಕೆಲವೊಬ್ರು ತಗೋಬೋದು. ಯಾಕೆ ಗೌರ್ನಮೆಂಟ್ಗೆ ಬಜೆಟ್ ಪ್ರಾಬ್ಲಮ್ಸು ಇರುತ್ತೆ, ಅದಕ್ಕೋಸ್ಕರ ಅವರು ನಮ್ಮ ಪೇರೆಂಟ್ಸ್ ಒಪಿನಿಯನ್ ಬಿಟ್ಟು ಇನ್ನು ಕೆಲವೊಂದು ಆಪ್ಷನ್ ಅಲ್ಲಿ ಏನಿದು ತುಂಬಾನೇ ಮುಖ್ಯವಾಗಿರುತ್ತೆ. ಅದನ್ನೆಲ್ಲ ಗವರ್ನಮೆಂಟ್ ಟೇಕ್ ಕೇರ್ ತಗೊಂಡು ಫ್ರೀ ಆಫ್ ಕಾಸ್ಟ್ ಅಲ್ಲಿ ವ್ಯಾಕ್ಸಿನೇಷನ್ ಪ್ರೊವೈಡ್ ಮಾಡಕ್ಕೆ ಇನಿಷಿಯೇಟಿವ್ ತಗೊಂತು. ಮತ್ತೆ ಕೆಲವೊಂದು ವ್ಯಾಕ್ಸಿನೇಷನ್ಸ್ ನ ಡಿಪೆಂಡ್ಸ್ ಅಪಾನ್ ಪೇರೆಂಟ್ಸ್ ಗೆಲ್ಲ ಒಪಿನಿಯನ್ಗೆ, ಪರ್ಸನಲ್ ಒಪಿನಿಯನ್ಸ್ಗೆ ಬಿಡ್ತು. ಬಟ್ ಅವೈಲಬಿಲಿಟಿ ಎಲ್ಲ ಕಡೆ ಇದೆ ಹಾಸ್ಪಿಟಲ್ಸ್ ಅಲ್ಲಿ, ಪ್ರೈವೇಟ್ ಹಾಸ್ಪಿಟಲ್. ಡಿಲೇ ಮತ್ತೆ ಮಿಸ್ಡ್ ವ್ಯಾಕ್ಸಿನೇಷನ್ಸ್. ಇವಾಗ ಕೆಲವೊಮ್ಮೆ ಪೇರೆಂಟ್ಸ್ಗಳು ಟ್ರಾವೆಲ್ ಮಾಡೋ ಭರದಲ್ಲಿರ್ತಾರೆ, ಆವಾಗ ನೋಡ್ಕೊಂಡಿರಲ್ಲ, ಮಿಸ್ ಆಗ್ಬಿಟ್ಟಿರುತ್ತೆ, ಒನ್ ವೀಕ್ ಆಗೋಗ್ಬಿಟ್ಟಿರುತ್ತೆ. ಅವಾಗ ಅಯ್ಯೋ ನನ್ನ ಮಗುಗೆ ವ್ಯಾಕ್ಸಿನೇಷನ್ ಹಾಕ್ಸ್ಬೇಕಿತ್ತು, ಮಿಸ್ ಆಗೋಯ್ತು ಅಂತ ಅಂದಾಗ ಏನ್ ಮಾಡೋದು? ಟೆನ್ಷನ್ ಆಗ್ಬೇಡಿ ದಯವಿಟ್ಟು. ನೆಕ್ಸ್ಟ್ ವೀಕ್ ಬಂದಾದ್ಮೇಲೆ ಹಾಕಿಸ್ಕೊಳ್ಳೆ. ಓ ನನ್ನ ಮಗಂಗೆ ಎಕ್ಸ್ಟ್ರಾ ಏನಾದ್ರೂ ವ್ಯಾಕ್ಸಿನೇಷನ್ ಹಾಕ್ತಾರಾ, ನಾನ್ ಮಿಸ್ ಮಾಡಿದೀನಿ ಅಂತ ನಿಮ್ ತಲೆಯಲ್ಲಿದ್ರೆ ದಯವಿಟ್ಟು ತೆಗ್ದಾಕಿ. ಯಾವುದೇ ಎಕ್ಸ್ಟ್ರಾ ವ್ಯಾಕ್ಸಿನೇಷನ್ ಹಾಕಲ್ಲ, ಏನ್ ಹಾಕ್ಬೇಕಿರುತ್ತೆ ಅದನ್ನ ಕಂಟಿನ್ಯೂ ಮಾಡ್ತಾ ಹೋಗ್ತಾರೆ ವ್ಯಾಕ್ಸಿನೇಷನ್ಸ್ನ. ಅವಾಯ್ಡ್ ವ್ಯಾಕ್ಸಿನೇಷನ್ ಫಾರ್ ಬೇಸಿಸ್ ಅಂದ್ರೆ ಸಮ್ ಬೇಸಿಸ್ ಅಲ್ಲಿ ನಾವು ಅವಾಯ್ಡ್ ಮಾಡ್ಬೇಕಿರುತ್ತೆ, ಅದು ಲಿಮಿಟೆಡ್ ಪೀರಿಯಡ್ ವರೆಗೆ. ಯಾವ್ದ್ಯಾವ್ದು ಅಂದ್ರೆ ಒಂದು ಬೇಬೀಸು ಕಾಫು, ಕೋಲ್ಡು, ಫೀವರು ಇಂಥ ಸಿಚುವೇಶನ್ ಅಲ್ಲಿ ಯಾವುದೇ ಕಾರಣಕ್ಕೂ ವ್ಯಾಕ್ಸಿನೇಷನ್ ಹಾಕ್ಸಲ್ಲ. ಮತ್ತೆ ಆ ಬೇಬೀಸ್ಗಳಿಗೆ ಏನಾದ್ರೂ ಬ any kind of the surgeries ಆಗಿದ್ರೆ without doctor consult please don't take any vaccinations. ಇದು ಮೇನ್ ಇಂಟೆನ್ಷನ್ಸ್ ಥಿಂಗ್ಸ್. ಮತ್ತೆ ಮತ್ತೆ ಏನು ತಲೆ ಕೆಡ್ಸ್ಕೊಂತಿಲ್ಲ, ಯಾವ್ದಾದ್ರು ಮಗುಗೆ ಎಚ್ ಐ ವಿ ಏಡ್ಸ್ ಏನಾದ್ರು ಇತ್ತು ಅವ್ರಿಗೆ ವ್ಯಾಕ್ಸಿನೇಷನ್ ಡಿಫ್ರೆಂಟ್ ವೇಸ್ ಇರುತ್ತೆ. ದಯವಿಟ್ಟು ಅವರು ನಿಮ್ಮದೇ ಓನ್ ಡಿಸಿಷನ್ ತಗೊಳ್ದೇನೆ ಡಾಕ್ಟರ್ನ ಕನ್ಸಲ್ಟ್ ಮಾಡಿ ಡಿಸಿಷನ್ ತಗೊಳ್ಳೋದು ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಮತ್ತೆ ಯಾವ್ದಾದ್ರು ಸರ್ಜರಿಗೆ ಒಳಪಟ್ಟಿರೋ ಮಗುಗೆ ವ್ಯಾಕ್ಸಿನೇಷನ್ ಮಾಡಬೇಕು ಅಂದ್ರೆ please don't give the your own decision, please consult the doctor. ಈ ಸರ್ಜರಿ ಆಗಿರೋ ಮಗುಗೆ ಡಿಫ್ರೆನ್ಸ್ ವೇಲಿ ವ್ಯಾಕ್ಸಿನೇಷನ್ ಇರುತ್ತೆ, ಅದಕ್ಕೋಸ್ಕರ ನಾನು ಹೇಳ್ತಾ ಇರೋದು. ಪ್ರೀವಿಯಸ್ ವ್ಯಾಕ್ಸಿನೇಷನ್ ಕೊಟ್ಟಾಗ ಜ್ವರ ಏನಾದ್ರೂ ಬಂದಿತ್ತು, ಆ ಅವ್ರಿಗೆ ತುಂಬಾನೇ ಅಲರ್ಜೀಸ್ ಆಗಿತ್ತು, ರಿಯಾಕ್ಷನ್ ಆಗಿತ್ತು ವ್ಯಾಕ್ಸಿನೇಷನ್ ಇಂದ ಅಂದ್ರೆ ಒಂದ್ಸರಿ ಡಾಕ್ಟರ್ನ ಕನ್ಸಲ್ಟ್ ಮಾಡೋದು ಒಳ್ಳೇದು. Post vaccinations care for babies ಅಂತಂದ್ರೆ ಆಫ್ಟರ್ ವ್ಯಾಕ್ಸಿನೇಷನ್ ಆದ್ಮೇಲೆ ಬೇಬೀಸ್ನ ಹೇಗ್ ನೋಡ್ಕೋಬೇಕಂದ್ರೆ, ವ್ಯಾಕ್ಸಿನೇಷನ್ ಆದ ತಕ್ಷಣ ಡಾಕ್ಟರ್ಸ್ ಮತ್ತೆ ಸಿಸ್ಟರ್ಸ್ ಸಜೆಸ್ಟ್ ಮಾಡ್ತಾರೆ, ಫೀವರ್ ಬರೋ ಚಾನ್ಸಸ್ ಇರುತ್ತೆ, ದಯವಿಟ್ಟು ಈ ಫೀವರ್ ಡ್ರಾಪ್ಸ್ ಹಾಕಿ ಅಂತ ಹೇಳ್ತಿರ್ತಾರೆ. ಮತ್ತೆ ಅಲ್ಲಿ ಏನು ವ್ಯಾಕ್ಸಿನೇಷನ್ ಹಾಕಿರ್ತಾರೆ ಆ ಪ್ಲೇಸಿಗೆ ತಣ್ಣೀರ್ದು ಬಟ್ಟೆಯನ್ನ ಲೈಕ್ ಫೋಲ್ಡೆಡ್ ಮಾಡಿ ಸ್ವಲ್ಪ ಹೊತ್ತು ಹಾಕಿ ಅಂತ ಹೇಳ್ತಾರೆ. ಇದೆಲ್ಲ ತುಂಬಾ ಇಂಪಾರ್ಟೆಂಟ್ ಕೂಡ. ಮತ್ತೆ ಆ ಅವಾಗ ಅವಾಗ ಫೀಡಿಂಗ್ ಮಾಡೋ ಅವಶ್ಯಕತೆ ಇರುತ್ತೆ. ಬೇಬಿನ ಡಿಹೈಡ್ರೇಟ್ ಆಗಕ್ ಬಿಡಬೇಡಿ ಯಾವಾಗ್ಲೂ. ಲೈಕ್ ಅವಾಗ ಸ್ವಲ್ಪ ಕ್ರ್ಯಾಂಕಿ ಇರ್ತಾರೆ ಮಕ್ಳುಗಳು. ದಯವಿಟ್ಟು ಪ್ಯಾಂಪರ್ ಮಾಡಿ, ಆದಷ್ಟು ಬೇಬಿಸ್ನ ಎತ್ಕೊಂಡು ಪ್ಯಾಂಪರ್ ಮಾಡಿ ಅವ್ರಿಗೆ ಫೀಡ್ ಮಾಡ್ತಾ ಇದ್ರೆ it will helpful to them. Days ಆಯಿತು, ಕಂಪ್ಲೀಟ್ ಆಯಿತು, ಮತ್ತೆ ಸ್ಟಿಲ್ ಫೀವರ್, ಹೈ ಫೀವರ್ ಜಾಸ್ತಿ ಆಗ್ತಿದೆ ಅಥವಾ ಕ್ರ್ಯಾಂಕಿನೆಸ್ ಜಾಸ್ತಿ ಆಗ್ತಿದೆ, ಆ ಏನ್ ವ್ಯಾಕ್ಸಿನೇಷನ್ ಕೊಟ್ಟದ ಪ್ಲೇಸ್ ಎಲ್ಲಾದ್ರೂ ರ್ಯಾಷಸ್ ತರ ಆಗ್ತಿದೆ ಅಥವಾ ಬೇಬೀಸ್ಗಳ ಉಸಿರಾಟದಲ್ಲಿ ಏನಾದ್ರೂ ವೇರಿ ಆಗ್ತಿದೆ ಅಂದ್ರೆ ದಯವಿಟ್ಟು ದಯವಿಟ್ಟು don't take your own decision, please visit the doctor. ಇದು ನನ್ನ ನಾನು ಕಣ್ ತೆಗೆದುಕೊಂಡಂತ ಸಜೆಷನ್ನ ನಾನು ಈ ಈ ವಿಡಿಯೋದ ಮೂಲಕ ನಿಮ್ಗೆ ಹಂಚ್ಕೋತಾ ಇದ್ದೀನಿ. ಆಲ್ಮೋಸ್ಟ್ ನಾನು ಈ ಒಂದು ವಿಡಿಯೋಗೆ almost four to five days ತಗೊಂಡಿದ್ದೀನಿ, because I am not expert. ನಾನು ಕೂಡ ರಿಸರ್ಚ್ ಮಾಡಿ, ಗೂಗಲ್ ಸರ್ಚ್ ಮಾಡಿ ತಿಳ್ಕೊಂಡು, because ನನಗೂ ಇವಾಗ ಬೇಬೀಸ್ ಇರೋದ್ರಿಂದ ಇದೆಲ್ಲ ತಿಳ್ಕೊಳೋದ್ರಿಂದ ಯಾಕೆ ನಾನು ಹಂಚ್ಕೋಬಾರ್ದು ಈ ವಿಷಯನ ಅಂತ ಹೇಳಿ ವಿಡಿಯೋಸ್ ಮಾಡಿದೆ. ನಿಮ್ಗೇನಾದ್ರೂ ಇನ್ಫಾರ್ಮೇಟಿವ್ ಅನ್ಸಿದ್ರೆ ದಯಮಾಡಿ ನನಗೆ ಸಪೋರ್ಟ್ ಮಾಡಿ. Thank you so much watching for this video.